ಮಂದಾರ ಪುಷ್ಪ ನಿನ್ನ ಪಾದ ಕಮಲಕ್ಕೆ, ನಿನ್ನ ನಾಮ ಸ್ಮರಣೆ ಸಾಕು ನಮ್ಮ ಜನ್ಮಕ್ಕೆ. ಕಾಯಬೇಕು ಶ್ವೇತಾಂಗ ಎಲ್ಲ ನೀನೆ ಭೂಷಾಂಗ, ನಿನ್ನ ತಂದೆ ನಿಟಿಲಾಕ್ಷ ನೀನು ತಾನೆ ಅವನಂಶ. ಮರಕತ ಮಣಿ ನೀಲ ಮಹಾಸಂಭವ.
ವಂಶ ವಂಶಗಳಿಗೂ ನಿನ್ನ ನೆರಳ ನೀಡುವೆ. ಮೃಗದ ಮೀಸೆ ಹೊತ್ತೋನೆ, ನಿನ್ನ ಹೃದಯ ಹೂವೇನೆ, ಭೀಮವೇಷ ಪರಮಾತ್ಮ, ವಿಜಯ ನೀನೆ ಜಗದಾತ್ಮ, ಭಾನು ಸೋಮ ಅಗ್ನಿನೇತ್ರ ಭಕ್ತ ಪಾಲಕ.
ಊರಿಗೆ ಬರ್ತಾ ಇರುವಾಗ ನಿಮ್ಮ ಜೊತೆ ನೃತ್ಯ ಮಾಡಿ ಬಹಳ ಸಂತೋಷ ಆಯ್ತು. By the by, my name is Surya.
My name is Nandish.
ಹೌದಾ? ನನ್ನ ಪರಿಚಯ ಆಗ್ಲಿಲ್ವಾ ನಿಮಗೆ?
ಯಾರು?
ನನ್ನ ತಂದೆ ಸಾಮಾನ್ಯದವರಲ್ಲ, ಈ ಊರ ಎಂ ಎಲ್ ಎ ಪಟೇಲ.
ಓಹೋ, ಎಂ ಎಲ್ ಮಗ.
ಅವ್ರ ಮಗ. ಏನು?
ಎಂ ಎಲ್ ಮಗ ನೀನು?
ಹಾ.
ಹಾ ಹಾ.
ಸೂರ್ಯ, ಸುಮ್ನೆ ನಾವು ನಿನ್ ಜೊತೆ ಡಾನ್ಸ್ ಮಾಡ್ತೀಯ ಅಂತ ತಿಳ್ಕೊಂಡ್ಯಾ?
ಹ್ಮ್ ಓ
ಯಾರನ್ನ ನೋಡ್ಬೇಕಂತ ನೀನ್ ಬಂದ್ಯೋ ಇಲ್ಲಿ, ಅವರನ್ನೇ ನೀನ್ ನೋಡ್ಬಾರ್ದು, ಅದೇ ನಮ್ಮ ಉದ್ದೇಶ.
ಹ್ಮ್
ಸೂರ್ಯ ಕಂಡ್ರು,
ಸೂರ್ಯ
ಬೆಂಕಿ,
ಬೆಂಕಿ.
ಏ ಏ, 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 ಏ. ನೋಡಿ, ಪ್ರೀತಿಯಿಂದ ಕೈ ಕೊಟ್ರೆ ಸೂರ್ಯ ನೃತ್ಯ ಮಾಡ್ತಾನೆ,
ಹಾ.
ಓಹೋ,
ಅದೇ ದ್ವೇಷದಿಂದ ಕೈ ಕೊಟ್ರೆ ನಿಮ್ಮನ್ನೇ ಸುಟ್ಟು ಭಸ್ಮ ಮಾಡ್ತಾನೆ.
ಏನು ಮಾಡ್ತಾನೆ?
ಭಸ್ಮ ಮಾಡ್ತಾನಂತ್ರು.
ಮಾಡ್ತಾನಂತ.
ಸುಡ್ತಾನಂತ.
ನೀರ್ ಹಾಕಬೇಕು.
ಆ ಸುಡ್ತೀಯಾ?
ಏಯ್
ಬಾ ಸುಡು ನೋಡೋಣ.
ಬೇಡ ಬೇಡ ನೋಡು, ಬೇಡ ನೋಡು, ಬೇಡ ನೋಡು.
ಬನ್ರಾ. ಬಾಸ್ ಗಾನ್. ಇನ್ ಜಾಸ್ತಿ ಬೇಡ, ಎತ್ಕೊಂಡಿರೋಣ.
ಕೋಪ ಜೇನುಗೂಡಿ ನಿಂತಿದ್ದ ನನ್ನ ಮನೆಯನ್ನ ಬಿರುಗಾಳಿಯ ಬಾಯಿಗೆ ಸಿಲುಕಿ ಹರಿದು ಹೋದ ಹಾಳೆಯಂತೆ ಮಾಡಿದೀಯ. ಹಗಲು ಇರುಳು ಮಾಡಿದ ನನ್ನ ಪೂಜೆ ನಿನಗೆ ಇಷ್ಟವಾಗಲಿಲ್ಲವೇ? ಅಂದು ಸೀತಾ ಮಾತೆಯನ್ನ ರಾವಣನಿಂದ ರಕ್ಷಿಸಿ ಮುಕ್ತಳನ್ನಾಗಿ ಮಾಡಿದೆ. ಆದರೆ ಆದರೆ ನಾನಿಂದು ಕಣ್ಣೀರಲ್ಲಿ ಕೈ ತೊಳೆಯುತ್ತಿರುವಾಗ ನನಗೆ ರಕ್ಷಣೆ ನೀಡಿ ಮುಕ್ತಳನ್ನಾಗಿ ಮಾಡಲಾರಿಯ ತಂದೆ.
ಅಮ್ಮ, ಅಮ್ಮ, ನೋವು.
ಯಾರಪ್ಪ? ಏನಾಯಿತಪ್ಪ ಕಂದ? ಮೇಲೇಳು ಕಂದ, ಏನಾಯಿತಪ್ಪ ನಿನಗೆ?
ಅಮ್ಮ, ನೋವು.
ಮೇಲೇಳು ಕಂದ, ಮೇಲೇಳು.
ಅಮ್ಮ,
ಯಾರಪ್ಪ ನೀನು?
ಅಮ್ಮ, ನಾನೊಬ್ಬ ನೃತದೃಷ್ಟ ತಾಯಿ, ನೃತದೃಷ್ಟ, ತಾಯಿ ಇಲ್ಲದ ತಬ್ಬಲಿ. ನನ್ನ ತಂದೆ ಈ ಊರ ಎಂ ಎಲ್ ಎ ಪಟೇಲ. ಇಷ್ಟು ದಿವಸ ಬೆಂಗಳೂರಿನಲ್ಲಿ ಓದ್ತಾ ಇದ್ದವನಮ್ಮ. ಈಗ ತಾನೇ ಊರಿಗೆ ಬರುವಾಗ ಯಾರೋ ನಾಲ್ಕು ಜನ ಬಂದು ಸಾಕಷ್ಟು ಹೊಡೆದು ಸತ್ತನೆಂದು ತಿಳಿದು ಬಿಟ್ಟು ಹೋದ್ರು ತಾಯಿ.
ಯಾರಪ್ಪ ಆ ಪಾಪಿ?
ಅಮ್ಮ, ನನ್ನನ್ನು ಈ ರೀತಿ ವಿಚಾರಿಸ್ತಾ ಇದ್ದೀಯಲ್ಲ, ಈ ನಿರ್ಜನವಾದ ಪ್ರದೇಶದಲ್ಲಿ ನೀನೊಬ್ಬಳೇ ಕಾಲ ಕಳೀತಾ ಇದ್ದೀಯ ತಾಯಿ.
ಹೌದಪ್ಪ, ನಿನ್ನ ಹಾಗೆ ನಾನು ನತದ್ರಷ್ಟಳಪ್ಪ. ಯಾರಿಗೂ ಬೇಡವಾಗಿ ಕಾಡಿನ ದಾರಿಯನ್ನ ಹಿಡಿದವಳು ನಾನು. ನನ್ನ ಕತೆ ಹಾಗಿರಲಿ, ಬಾರಪ್ಪ, ಪಕ್ಕದಲ್ಲೇ ನನ್ನ ಮನೆಯಿದೆ, ವಿಶ್ರಾಂತಿ ಮಾಡಿಕೊಂಡು ಹೋಗುವೆಯಂತೆ.
ಅಮ್ಮ, ನಿನಗೆ ಯಾರು ಮಕ್ಕಳಿಲ್ವೇನಮ್ಮ?
ಮಕ್ಕಳು ಇದ್ದರಪ್ಪ, ಇದ್ದರು. ಆದರೆ ಆ ವಿಧಿ ಅವನನ್ನ ಅವನಿಂದ ನನ್ನನ್ನ ದೂರ ಮಾಡಿತಪ್ಪ, ದೂರ ಮಾಡಿ ಬಿಟ್ಟಿತು. ಈಗ ನಾನು ಮಕ್ಕಳಿಲ್ಲದ ಬಂಜೆ.
ಯಾಕಮ್ಮ ಅಳ್ತೀಯ? ನನಗೆ ತಾಯಿ ಇಲ್ಲ, ನಿನಗೆ ಮಕ್ಕಳಿಲ್ಲ, ನನ್ನನ್ನೇ ನಿನ್ನ ಮಗನೆಂದು ತಿಳಿದುಕೋ ತಾಯಿ.
ಅಯ್ಯೋ ಕಂದ, ಆ ದೇವರು ನಿನಗೆ ಅದೆಷ್ಟು ತಿಳುವಳಿಕೆಯನ್ನ ಕೊಟ್ಟಿದ್ದಾನಪ್ಪ. ನಿನ್ನಂತಹ ಮಗ, ನಿನ್ನಂತಹ ಮಗ ನನ್ನ ಹೊಟ್ಟೆಯಲ್ಲಿ ಹುಟ್ಟಬಾರದಿತ್ತೇ.
ಅಮ್ಮ, ತಾಯಿಯ ಪ್ರೀತಿಯನ್ನು ಕಾಣದ ನನಗೆ ಜೀವದಾನ ಮಾಡಿದ ನೀನು ಇಂದಿನಿಂದ ನನ್ನ ತಾಯಿಯಮ್ಮ. ನಾನೇ ನಿನ್ನ ಮಗ, ನಾನೇ ನಿನ್ನ ಮಗ.
ಆಯ್ತಪ್ಪ, ಬಾ. ಉಳಿದ ಕಥೆಯನ್ನ ಮನೆಯಲ್ಲಿ ಹೇಳುತ್ತೇನೆ.
ಆಗ್ಲೇ.
ವಿಶ್ರಾಂತಿ ಪಡೆದುಕೊಳ್ಳುವೆಯಂತೆ.
ಆಗ್ಲಿ.
ಬಾರಪ್ಪ.
ಹಾ, ಅಂದವಾದ ಮನೆ, ಚಂದವಾದ ಕಾಡು, ಈ ಗೂಡಿನಲ್ಲೇ ಇರೋದು ಆ ಹಕ್ಕಿ. No problem. ಆ ಹೇಗಾದ್ರೂ ಮಾಡಿ ಆ ಹಕ್ಕಿಯನ್ನ ತಕ್ಕಿಸಿಕೊಳ್ಳಲೇಬೇಕು. ಹೊತ್ಕೊಂಡು ಹೋಗಿ ನನ್ನ ಒಡೆಯನ ಪೂಜೆಗೆ ಎಡೆ ಇಡಲೇಬೇಕು ಅಲ್ಲ? ಆ ಯಾರಿದ್ರಿ ಮನೇಲಿ?
ಯಾರಪ್ಪ, ಯಾರು ಬೇಕಿತ್ತಪ್ಪ ನಿನಗೆ?
ನಾನು ರಾಕಿ, ನನಗೆ ನೀನ್ ಬೇಕಾಗಿತ್ತು ಗಂಗಾ.
ಏ, ತಲೆಗಿಲೆ ಕೆಟ್ಟಿದೆಯೇನೋ ನಿನಗೆ?
ಗಂಗಾ, ನನಗೆ ತಲೆ ಕೆಟ್ಟಿಲ್ಲ ಗಂಗಾ, ನನಗೆ ತಲೆ ಕೆಟ್ಟಿಲ್ಲ. ನಿನ್ನ ಈ ತುಂಬು ಯೌವನದ ಸೌಂದರ್ಯವನ್ನ ನೋಡಿ ನನ್ನೊಡೆಯನಿಗೆ ತಲೆ ಕೆಟ್ಟಿದೆ ಗಂಗಾ.
ಯಾರೋ ಯಾರೋ ಆ ನಿನ್ನ ಒಡೆಯ?
ಗಂಗಾ, ನನ್ನ ಒಡೆಯನ ಸುತ್ತ ನಲವತ್ತು ಹಳ್ಳಿಯಲ್ಲಿ ಗಡಗಡ ಅಂತ ನಡ್ತಾ ಇರುವಾಗ ಇವತ್ತು ನೀನು ಮತ್ತೆ ಯಾರು ಅಂತ ಕೇಳ್ತಾ ಇದೀಯಾ? ಗಂಗಾ, ಪಾಂಡವಪುರದ ಪಟೇಲನೇ ನನ್ನೊಡೆಯ.
ಏನು ಪಟೇಲ ಅಲ್ಲವೋ ಅವನು, ಪರಮ ಪಾಪಿ. ಕೊಲೆ ನಡುಕ ದೇವರಿಗೆ ತಲೆ ಹಿಡುಕ ಪೂಜಾರಿ. ಸರಿಯಾಗಿದೆ ನಿಮ್ಮ ಜೋಡಿ.
ನೋಡಿ ಗಂಗಾ, ಇಲ್ಲ ಸಲ್ಲದ ಮಾತಿನ ಅವಶ್ಯಕತೆ ನನಗಿಲ್ಲ. ದುಡು, ತಡ ಮಾಡಿದಷ್ಟು ನಿನಗೆ ಗೊತ್ತು. ಬಾ, ಬೇಗ ಬಾ. ಇಲ್ಲ ಅಂತಾದ್ರೆ ನಿನಗೆ ಬಂದು ಒದಗೋದು ಆಪತ್ತು.
ತಡ ಮಾಡಿದರೆ ನನಗಲ್ಲ ಕುತ್ತು ನಿನಗೆ. ನನ್ನ ರಾಮ ಬಂದರೆ ನಿನ್ನ ಮಾರಣ ಹೋಮ ಇಲ್ಲೇ ನಡೆಯುತ್ತೆ.
ಗಂಗಾ, ಈ ರಾಕಿಯ ದಾರಿಗೆ ಈ ರಾಮ ಅಲ್ಲ ರಾವಣ ಅಡ್ಡ ಬಂದ್ರು ಬಿಡೋದಲ್ಲ ಈ ರಾಕಿ. ನೋಡು, ಇನ್ನು ಪರಿಪರಿಯಾಗಿ ಕೇಳ್ತಾ ಇದ್ದೀನಿ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಬಾ ನನ್ ಜೊತೆ. ಯಾಕಂದ್ರೆ ಬಂದು ಕೆಲಸನ ಮುಗಿಸಿದ ಯಾವತ್ತೂ ಹಿಂದೆ ಹೇಳೋದಲ್ಲ ಈ ರಾಕಿ. ಬಾರೆ.
ನೋಡು ರಾಕಿ, ಹೆಣ್ಣನ್ನ ಕೆಣಕಿದ ರಾವಣನ ಸ್ಥಿತಿ ಏನಾಯಿತೆಂದು ವಿಚಾರ ಮಾಡು. ಹೆಣ್ಣೆಂದರೆ ಬೆಂಕಿ ಇದ್ದ ಹಾಗೆ, ಪ್ರೀತಿಯಿಂದ ಹಚ್ಚಿದರೆ ಉರಿಯುವ ದೀಪವಾಗುತ್ತೆ. ಅದೇ ದ್ವೇಷದಿಂದ ಹಚ್ಚಿದರೆ ಅದು ನಿನ್ನನ್ನ ಸುಡುವ ಬೆಂಕಿಯಾಗುತ್ತೆ.
Ravana ಸತ್ತ ಒಂದು ಹೆಣ್ಣಿಗಾಗಿ, ಕೀಚಕ ಸತ್ತ ಒಂದು ಹೆಣ್ಣಿಗಾಗಿ, ವಿಶ್ವಾಮಿತ್ರ ಹಾಳಾದ ಒಂದು ಹೆಣ್ಣಿಗಾಗಿ, ಗಂಗಾ ದೇವೇಂದ್ರ ಹಾಳಾದ ಒಂದು ಹೆಣ್ಣಿಗಾಗಿ. ಹೆಣ್ಣಿಗಾಗಿ ರಾಮಾಯಣ ನಡೆಯಿತು, ಹೆಣ್ಣಿಗಾಗಿ ಮಹಾಭಾರತ ನಡೆಯಿತು, ಹೆಣ್ಣಿಗಾಗಿ ಕುರುವಂಶವೇ ಸರ್ವನಾಶ ಆ ಶಕುನಿಯಿಂದ. ಗಂಗಾ, ಆ ರಾಮಾಯಣ ಮಹಾಭಾರತ ವೇದ ಪುರಾಣಗಳ ಕತೆ ಓದೋದಕ್ಕಷ್ಟೇ ಮೀಸಲು ಕಣೆ, ವಾಸ್ತವಿಕವಾಗಿ ಅಲ್ಲ. ಅವರೆಲ್ಲರಂತೆ ಈ ರಾಖಿ ಅಲ್ಲ. ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನಮ್ಮ ಒಡೆಯ ಪೂಜೆಗಾಗಿ ಕಾಯ್ತಾ ಇದ್ದಾನೆ, ಬಾ ನನ್ ಜೊತೆ.
ನೋಡು ರಾಕಿ, ನನ್ನ ತಮ್ಮನೆಂದು ತಿಳಿದು ನಿನಗೆ ಬುದ್ಧಿ ಮಾತು ಹೇಳ್ತಾ ಇದ್ದೀನಿ. ಸುಮ್ಮನೆ ನನ್ನನ್ನ ಕೆಣಕಿ ನನ್ನ ಕೋಪಕ್ಕೆ, ಆದಿನಮ ಕೋಪಕ್ಕೆ ರೊಚ್ಚಿ ಗೆಲ್ಲಿಸಬೇಡ ನನ್ನನ್ನ.
ಗಂಗಾ,
ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಕಣೆ. ಈ ನಿನ್ನ ಸೌಂದರ್ಯ ಬಳಿತ ತುಂಬಿದ ದೇಹವನ್ನ ಹೊತ್ತೊಯ್ಯಲು ಬಂದಿದ್ದಾನೆ ರಾವಣ. ಬಾರೆ ಬಾರೆ,
ಬಿಡೋ ನನ್ನನ್ನ. ರಾಮ!
ರಾಮನಲ್ಲ, ನಿನ್ನ ಹತ್ತು ರಾಮಂದಿರು ಬಂದ್ರು ಈ ರಾಖಿಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ.
ಪಾಪಿ ಮಗನೇ, ಹೇ, ಬಿಟ್ಟು ಬಿಡು ಅವರನ್ನ. ಬಿಡ್ತೇನೆ ಮಗನೇ.
ಅವನ್ ಯಾವನಲೇ ನನ್ನ ಪ್ರೇಮ ಪೂಜೆಗೆ ಅಡ್ಡ ಬಂದ ನಾಯಿ.
ಇದು ಓತಿ ಅಂದರೆ ನಿನ್ನಂತ ಕಾಮದ ಪಿಶಾಚಿಗಳನ್ನ ಸುಡುವ ಬೆಂಕಿ ಕಡಲೆ ಬೆಂಕಿ.
ನೀನು ಬೆಂಕಿ ಆದ್ರೆ ನಾನು ಬಿರುಗಾಳಿ ಕಣಲೆ, ಬಿರುಗಾಳಿ. ಸುಮ್ಮನೆ ನನ್ನ ದಾರಿಗೆ ಅಡ್ಡ ಬರ್ದ ಹೊರಟೋಗಿಲ್ಲ, ಹೊರಟೋಗಿಲ್ಲಿಂದ.
ಇಲ್ಲಿಂದ ಹೊರಟೋಗ್ಲಿಕ್ಕೆ ನಾನೇನು ನೀನು ಸಾಕಿದ ನಾಯಿ ಅಲ್ಲವೇ? ನಿನ್ನ ರಕ್ತ ಕುಡಿಯಲು ಬಂದ ಸಿಂಹ.
ಸಿಂಹದ ಮರಿ.
ಬರೀ ಸಿಂಹ ಅಲ್ಲವೇ, ನಿನ್ನನ್ನು ಕರ ನಿನ್ನ ಕರುಳನ್ನು ಬಗೆಯಲು ಬಂದ ನರಸಿಂಹ, ಉಗ್ರ ನರಸಿಂಹ.
ರಾಮ,
ನಮ್ಮ ನೆಲ ಜಲ ತಂಡಿಗೆ ಬಂದವ ಬಿಡುವುದಿಲ್ಲ. ಅಂತದ್ರಲ್ಲಿ ನನ್ನ ಸೆರಗಿಗೆ ಕೈ ಹಾಕಲು ಬಂದ ಮಗನೇ.
ರಾಮ, ನಿನ್ನ ಕೊಡಲಿ ತೋರ್ತಿ ಎದುರಿಸಿದ ಅಕ್ಷರ ಎದುರು ಓಡಿ ಹೋಗಲು ನಾನೇನು ಗುಳ್ಳೆ ನರಿಯಲ್ಲವೇ? ಸಿಂಹದ ಮರಿ,
ಸಿಂಹದ ಮರಿ. ಹಣದಾಸೆಗಾಗಿ ಹೇಸಿಗೆಗೆ ಬಾಯಿ ಹಾಕುವ ನಾಯಿ ನೀನು. ನೀನು ಸಿಂಹದ ಮರಿಯಲ್ಲೇ ಗುಳ್ಳೆ ನರಿ ಕಡಲೆ ನೀನು ಗುಳ್ಳೆ ನರಿ. ಮೊದಲು ಇಲ್ಲಿಂದ ಹೊರಟೋಗು, ಇಲ್ಲಾಂದ್ರೆ ಕತ್ತರಿಸಿ ಬಿಡ್ತೀನಿ ಮಗ.
ರಾಮ, ಸುಮ್ಮನೆ ನನ್ನ ತಟ್ಟೆಗೆ ಬರ್ಬೇಡ. ನನ್ನ ಸಿಟ್ಟು ಶಾಂತಿಯ ಸೀಮೆ ದಾಟುವ ಮೊದಲು ಹೊರಟೋಗಿಲ್ಲಿಂದ, ಹೊರಟೋಗಿಲ್ಲಿಂದ. ಇವಳು ನನ್ನ ಬೇಟೆ ನೋಡ. ಕೊನೆಯದಾಗಿ ಹೇಳ್ತಾ ಇದ್ದೀನಿ ರಾಮ, ನಿಜವಾಗಿ ನೀನು ನಿಮ್ಮ ಅಪ್ಪನ ಮಗನಿಗೆ ಹುಟ್ಟಿದ್ದೆಯಾದ್ರೆ ತಪ್ಪಿಸಿಕೊಳ್ಳಲ್ಲ.
ಕತ್ತರಿಸಿ ಬಿಡ್ತೇನೆ ಮಗನೇ. ನನ್ನ ಅಕ್ಕನ ಮೈ ಮುಟ್ಟಿದ್ರೆ ಹುಟ್ಲಿಲ್ಲ ಅನ್ಸ್ಬಿಡ್ತೇನೆ. ಏ, ಉಪ್ಪು ಕತ್ತರಿಸಲಿಕ್ಕೆ ಕೊಡಲಿ ಯಾಕಲೇ, ಕೊಡಲಿ ಯಾಕೆ? ಹೇ ನೋಡೋ, ಒಳ್ಳೆ ಮಾತಿನಿಂದ ಹೇಳ್ತೇನೆ. ನನ್ನ ಅಕ್ಕ ಹೇಳಿದ ಹಾಗೆ ಅವನನ್ನು ನನ್ನ ಸಹೋದರನೆಂಬ ಭಾವನೆಯಿಂದ ನಿನ್ನನ್ನು ಬಿಡ್ತಾ ಇದ್ದೇನೆ. ಮೊದಲು ಇಲ್ಲಿಂದ ಹೊರಟೋಗು. ಅಕ್ಕ, ಅಕ್ಕ, ನೀನು ಬರ್ಬೇಡ. ಈ ಬೊಡ್ಡಿ ಮಗನಿಗೆ ಒಂದು ಗತಿ ಕಾಣಿಸಿ ಬಿಡ್ತೇನೆ.
ಬಿಡಿ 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 ಬಿಡಿ
ಓಹೋ,
ಬಿಡ್ರಪ್ಪ ಬಿಡಿ.
ಪರಮೇಶಿ ಕಾಮನ್ ಶೆಟ್ಟಿ. ಓಹೋ, ನೀನ್ಯಾಕೆ ಬಂದೆ ಇಲ್ಲಿ? ಪಟೇಲನ ನಾಯಿ. ಆ ಓಹೋ, ಆ ಪಟೇಲ ಇವನ ಜೀವ ಉಳಿಸಲು ನಿನ್ನನ್ನು ಕಳಿಸಿದ್ದಾನ?
ಹೇಳ್
ಆ ಪಟೇಲ ಯಾಕೆ? ಆ ದೇವರೇ ಬಂದ್ರು ಇವನನ್ನ ಬಿಡಲ್ಲ.
ಬಿಡಿ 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 ತಮ್ಮ, ನೀವು ಬೇರೆ ಯಾರಲ್ಲ, ನೀವಿಬ್ರು ಸಹೋದರರು. ಅಂದ್ರೆ ನೀವಿಬ್ರು ಅಣ್ಣ ತಮ್ಮಂದಿರು.
ಬಾಯಿಗೆ ಬಂದ ಹಾಗೆ ಮಾತಾಡಬೇಡ. ನಿನ್ನ ಮಾತನ್ನು ಕೇಳಲಿಕ್ಕೆ ನಾನೇನು ಚಿಕ್ಕ ಹುಡುಗನಂತ ತಿಳ್ಕೊಂಡೇನು?
ಇಲ್ವರ
ನೋಡು, ಒಳ್ಳೆ ಮಾತಿಂದ ಹೇಳ್ತೇನೆ, ಇಲ್ಲಿಂದ ಹೋದ್ರೆ ಸರಿ, ಇಲ್ಲಾಂದ್ರೆ ನಿನ್ನ ರಕ್ತನು ನೆಕ್ಕಿ ಬಿಡ್ತೇನೆ ಪರಮೇಶಿ.
ನೋಡಿ, ನಾ ಹೇಳೋ ಮಾತನ್ನು ಮೊದಲು ಕೇಳು, ಆಮೇಲೆ ಬೇಕಾದ್ದು ಮಾಡು. ನೋಡು, ಇವ ನಿನ್ನ ಕಾಶ ತಮ್ಮ. ಆ ಗಂಗಾ ಬೇರೆ ಯಾರೂ ಅಲ್ಲ, ನಿಮ್ಮ ಒಡವಟ್ಟಿದ ಅಕ್ಕ. ನಿಮ್ಮ ತಂದೆ ತಾಯಿಯನ್ನು ಕೊಂದವ ಪಾಟೀಲ.
ಥು, ನಿನ್ನ ಮಾತಿನ ಮೇಲೆ ನನಗೆ ನಂಬಿಕೆ ಇಲ್ಲ ಪರಮೇಶಿ. ನೀನು ಇವನನ್ನ ಬಿಡಿಸಿಕೊಂಡು ಹೋಗ್ಲಿಕ್ಕೆ ಈ ರೀತಿ ನಾಟಕ ಆಡ್ತಿದ್ದೀಯಾ? ನೋಡು, ಒಳ್ಳೆ ಮಾತಿನಿಂದ ಹೇಳ್ತೇನೆ, ಹೊರಟೋಗಿ ಇಲ್ಲಿಂದ.
ಅಲ್ಲಲೇ ಆ ಪಟೇಲನ ಹಳಸಿದ ಅನ್ನವನ್ನು ತಿನ್ನುವ ನಾಯಿ ನೀನು, ನಿನಗ್ಯಾಕೋ ಅವನ ಮೇಲೆ ದ್ವೇಷ? ನಾಟಕ ಮಾಡ್ತೀಯ ನನ್ನ ಹತ್ರ?
ಹೇಳ್ತೀನಿ ಕೇಳು. ಹದಿನೆಂಟು ವರ್ಷಗಳ ಹಿಂದೆ ಗಂಗಾಳ ವ್ಯಾಮೋಹಕ್ಕಾಗಿ ನಿನ್ನ ತಂದೆ ತಾಯಿಯನ್ನು ಕೊಂದ ಪಾಪಿ ಪಟೇಲ
ಹಾ,
ನಿಮ್ಮನ್ನು ನನ್ನ ಹತ್ರ ಕೊಟ್ಟು ಇವರು ನಿಮ್ಮ ಇಬ್ಬರನ್ನು ಕೊಲೆ ಮಾಡು ಅಂತೇಳಿ ಕಳಿಸಿಕೊಟ್ಟ. ಅವತ್ತು ನಾನು ಕಾಡಿಗೆ ಹೋಗಿ ನಿನ್ನನ್ನು ಒಂದು ಕಾಡಿನಲ್ಲಿ ಮನೆಯಲ್ಲಿ ಬಿಟ್ಟೆ, ಇವನನ್ನು ಒಂದು ಶ್ರೀಮಂತರ ಮನೆಗೆ ಮಾರಿಬಿಟ್ಟೆ.
ನನ್ನ ಅಕ್ಕ
ಗಂಗಾ
ಎಲ್ಲಿ ಹೋದ್ಲು?
ನನ್ನ ಮಗಳ ಕೊಲೆ ಮಾಡಿದ ಪಾಪಿ ಅವನ ಮೇಲೆ ದ್ವೇಷ ಸಾಧಿಸಿಕೊಳ್ಬೇಕು ಅಂತೇಳಿ ನಾನು ನಿಮ್ಮ ಇಬ್ಬರನ್ನ ಚೆನ್ನಾಗಿ ಸಾಕಿದ್ದೇನೆ. ಹೋಗಿ ಹೋಗಿ ಇವತ್ತೇ ಹೋಗಿ ಆ ಪಟೇಲನನ್ನು ಕೊಂದು ಅವನ ರಕ್ತದನ್ನು ನನಗೆ ಕೊಡಿ.
ಅಂದ್ರೆ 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 ರಾಕಿ ನನ್ನ ತಮ್ಮ, ನನ್ನ ಕೂಡ ಹುಟ್ಟಿದ ತಮ್ಮ.
ಅಣ್ಣ, ಅಣ್ಣ, ರಮಣ,
ರಾಕಿ, ರಾಕಿ ತಮ್ಮ, ತಮ್ಮ. ರಾಕಿ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು. ಈ ಪಾಪಿ ಕೈಗಳಿಂದ ನಿನಗೆ ಹೊಡೆದು ಬಿಟ್ಟಿಲ್ಲ ರಾಕಿ, ದಯವಿಟ್ಟು ನನ್ನನ್ನು ಕ್ಷಮಿಸು ರಾಕಿ.
ಇಲ್ಲ ಅಣ್ಣ, ಇಲ್ಲ ಅಣ್ಣ,
ನೋವಾಯ್ತೇನೋ, ನೋವಾಯ್ತೇನೋ ತಮ್ಮ, ನೋವಾಯ್ತೇನೋ?
ಇಲ್ಲ ಅಣ್ಣ, ಇಲ್ಲ ಇಲ್ಲ ಅಣ್ಣ. ಆ ನಾನು ಹೇಳೋ ಮಾತು ಕೇಳು ಅಣ್ಣ. ನಾನೀಗ ಬರೀ ರಾಕಿ ಅಲ್ಲ, ಇನ್ಸ್ಪೆಕ್ಟರ್ ರಾಕಿ.
ಹಾ, ಹೌದಾ?
ಹೌದಣ್ಣ. ಆ ಬಿಡು, ನಾವಿಬ್ರು ಸೇರಿ ಇವತ್ತಿನಿಂದ ಆ ಪಟೇಲ್ನ ವಿರುದ್ಧ ಸೇಡನ್ನು ತೀರ್ಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ, ಆಯ್ತಾ?
ಹೌದಣ್ಣ, ಹೌದು ಹೌದು ರಾಕಿ. ಪರಮೇಶ್ವರೇ, ತಂದೆ ತಾಯಿಗಳನ್ನು ಕಳೆದುಕೊಂಡು ಅನಾಥರಾದ ನಮಗೆ ನೀವೇ ನಮಗೆ ತಂದೆಯ ಸಮಾನರು.
ಹೀಗೆ ಹೀಗೆ
ಆಶೀರ್ವಾದ ಮಾಡು
ಹೇಳಿ ಹೇಳಿ ಹೋಗಿ ಆ ಆ ಪಟೇಲನನ್ನು ಸಂಹಾರ ಮಾಡಿ ಬನ್ನಿ.
ಹ್ಮ್, ಆ ಪಟೇಲನನ್ನು ಮುಗಿಸಬೇಕು.
ಅಣ್ಣ. ಆ ಪಟೇಲ್ನ ವಿಷಯ ನನಗಿರ್ಲಿ, ಅವನನ್ನ ನಾನು ನೋಡ್ಕೊಳ್ತೀನಿ. ನೀನು ಮೊದಲು ಅಕ್ಕನನ್ನು ಹುಡ್ಕೋ ವ್ಯವಸ್ಥೆ ಮಾಡು.
ಎಲ್ಲೋದು ನನ್ನ ಅಕ್ಕ ಎಲ್ಲೋದು?
ಹೋಗು.
ಹೌದು ಪರಮೇಶ್ವರೇ, ಆದಷ್ಟು ಬೇಗ ನಾವು ನನ್ನ ಅಕ್ಕನನ್ನು ಹುಡುಕ್ಬೇಕು. ಬನ್ನಿ ತಮ್ಮ, ನೀನು ಹೋಗು, ನಂತರ ನಾನು ಬರ್ತೇನೆ.
ಪಟೇಲ, ಎಷ್ಟು ದಿವಸ ನನ್ನ ಹೆತ್ತವರನ್ನ ಕತ್ತರಿಸಿದ ಕೊಲೆಗಿಳುಕ ಯಾರು ಅಂತ ಹುಡುಕ್ತಾ ಇದ್ದೆ. ಆದ್ರೆ ಹಂಗೆ ಇಲ್ಲಿ ಬೆಣ್ಣೆಯನ್ನ ಇಟ್ಕೊಂಡು ಊರೆಲ್ಲ ಹುಡ್ಕಾಡ್ಬಿಟ್ಟೆ. ನೀನೇ ಆ ಕೊಲೆಗಾರ ಅಂತ ನನಗೆ ಮೊದಲೇ ಗೊತ್ತಾಗಿದ್ದಿದ್ರೆ ಇಂಚಿಂಚಾಗಿ ಕತ್ತರಿಸಿ ಮಗನ ನಿನ್ನ ಮಾಂಸವನ್ನ ನರಿ ನಾಯಿಗಳಿಗೆ ಹಂಚಿಬಿಡ್ತಾ ಇದ್ದೆ. ಇನ್ನು ಕಾಲ ಮಿಂಚಿಲ್ಲ ಪಟೇಲ, ಇನ್ನು ಕಾಲ ಮಿಂಚಿಲ್ಲ, ನೋಡ್ತಾ ಇರಲೇ, ಇನ್ನು ಕಾಲ ಮಿಂಚಿಲ್ಲ ಪಟೇಲ.
ಹದಿನೆಂಟು ವರ್ಷಗಳ ಹಿಂದೆ ನಮ್ಮ ತಂದೆ ತಾಯಿಗಳೆಲ್ಲ ಇಂಚಿಂಚಾಗಿ ಕತ್ತರಿಸಿ ಅವರ ದೇಹದಿಂದ ರಕ್ತದ ಓಕುಳಿ ಆಡಿ ಆ ರಕ್ತದ ಓಕುಳಿಯಲ್ಲಿ ನಕ್ಕು ನಲಿದಾಡಿದಲ್ಲ. ಆ ಕಿಚ್ಚು ಆ ಕಿಚ್ಚು ಇನ್ನು ನನ್ನ ಹೃದಯದಲ್ಲಿ ಮನೆ ಮಾಡ್ಕೊಂಡಿದೆ, ಮನೆ ಮಾಡ್ಕೊಂಡಿದೆ ಪಟೇಲ. ಬರ್ತಾ ಇದ್ದೀನಿ ಪಟೇಲ, ಬರ್ತಾ ಇದ್ದೀನಿ ಪಟೇಲ. ನಿನ್ನ ಅಂಗರಕ್ಷಕನಾಗಿ ಅಲ್ಲ, ನಿನ್ನ ಪಾಲಿನ ಯಮನಾಗಿ, ನಿನ್ನ ಪಾಲಿನ ಯಮನಾಗಿ.